ಓಂ ಶ್ರೀ ಮಂಜುನಾಥಾಯ ನಮಃ. ಇವತ್ತಿನಿಂದ ಆರಂಭಿಸಿ, ಅಂದರೆ ನವೆಂಬರ್ ತಿಂಗಳ 26ನೇ ದಿನಾಂಕ ಮಂಗಳವಾರ, ಇವತ್ತಿನಿಂದ ಆರಂಭಿಸಿ ಮುಂದಿನ 5 ದಿನಗಳ ಕಾಲ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಪ್ರತಿ ವರ್ಷ ನಡೆಯುವ ಹಾಗೆ ವಾರ್ಷಿಕವಾದಂತಹ ಕಾರ್ತಿಕ ಮಾಸದ ಮಂಗಲ ಪರ್ವದಲ್ಲಿ ನಡೆಯುವಂತಹ ಲಕ್ಷ ದೀಪೋತ್ಸವ, ಭಗವಾನ್ ಶ್ರೀ ಮಂಜುನಾಥ ಸ್ವಾಮಿಯ ಉತ್ಸವ ಇತ್ಯಾದಿಗಳೆಲ್ಲವೂ ಕೂಡ ಇವತ್ತಿನಿಂದ ಪ್ರಾರಂಭವಾಗ್ತಾ ಇದೆ. ನಾವು ನೋಡ್ತಾ ಇರುವ ಹಾಗೆ ಇಲ್ಲಿ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನ ಮಳಿಗೆಗಳ ಉದ್ಘಾಟನೆ ಇನ್ನು ಕೆಲವೇ ಸಮಯದಲ್ಲಿ ಇಲ್ಲಿ ನಡೀಲಿಕ್ಕಿದೆ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ಬಂದಂತಹ ಸ್ಟಾಲ್ಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಇದು ಒಂದು ಜನರಿಗೆ ಆಕರ್ಷಣೆಯೂ ಕೂಡ ಹೌದು. ಬಂದವರು ಅವರ ಪ್ರಾಡಕ್ಟ್ಗಳನ್ನು ತಿಳ್ಕೊಂಡು ಅದರ ಬಗ್ಗೆ ಮಾಹಿತಿಯನ್ನು ಕೊಡುವಂತಹ, ಪರ್ಚೇಸ್ ಮಾಡಲಿಕ್ಕೆ ಬೇಕಾದಂತಹ ವ್ಯವಸ್ಥೆ ಕೂಡ ಈ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನದಲ್ಲಿ ಸ್ಟಾಲ್ಗಳ ಮುಖಾಂತರ ಅದನ್ನು ಹಾಕ್ತಾ ಇದ್ದೇವೆ. ಇವತ್ತು ಇನ್ನು ಕೆಲವೇ ನಿಮಿಷಗಳಲ್ಲಿ ಅದರ ಉದ್ಘಾಟನಾ ಕಾರ್ಯಕ್ರಮ ನಡೀಲಿಕ್ಕಿದೆ. ಅದೇ ರೀತಿಯಾಗಿ ಧರ್ಮಸ್ಥಳದಲ್ಲಿ ಇವತ್ತಿನಿಂದ ಪ್ರಾರಂಭ ಮಾಡಿ ಲಕ್ಷ ದೀಪೋತ್ಸವ, ಮಂಜುನಾಥ ಸ್ವಾಮಿಯ ಉತ್ಸವ ಇತ್ಯಾದಿಗಳೆಲ್ಲವೂ ಕೂಡ ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ನೇತ್ರಾವತಿಯಿಂದ ಆರಂಭ ಮಾಡಿ ಇಡೀ ಧರ್ಮಸ್ಥಳ ಕ್ಷೇತ್ರವನ್ನು ಅಲಂಕಾರ ಮಾಡಿದ್ದಾರೆ. ಬಹಳ ಸೊಗಸಾಗಿ ಅಲಂಕಾರ ನಡೆದಿದೆ. ರಾತ್ರಿಯ ಹೊತ್ತಿನಲ್ಲಿ ನೋಡಿದರೆ ವಿದ್ಯುತ್ ದೀಪಗಳಿಂದ ಅಲಂಕೃತವಾದಂತಹ ಧರ್ಮಸ್ಥಳ ಹೊಸ ಧರ್ಮಸ್ಥಳವಾಗಿ ನಮಗೆ ಕಾಣ್ತಾ ಇದೆ. ಈ ರಾಜ್ಯ ಮಟ್ಟದ ವಸ್ತು ಪ್ರದರ್ಶನದ ಒಂದು ವೇದಿಕೆ ಇದೆ, ಸಾಂಸ್ಕೃತಿಕ ವೇದಿಕೆ ಇದೆ. ಅಲ್ಲಿ ಇವತ್ತು ಸಾಯಂಕಾಲದಿಂದ ಆರಂಭ ಮಾಡಿ ಪ್ರತಿ ದಿವಸ ಸಂಜೆ 6 ಗಂಟೆಯಿಂದ ರಾತ್ರಿ 11 ಗಂಟೆಯವರೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಲ್ಲಿ ನಡೀತದೆ. ಎಲ್ಲ ಭಕ್ತಾದಿಗಳು ಕೂಡ ಬಂದು ಈ ಕಾರ್ಯಕ್ರಮಗಳ ವೀಕ್ಷಣೆಯನ್ನು ಮಾಡ್ತಾರೆ. ತಾವೆಲ್ಲರೂ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಕೊನೆಯ 3 ದಿವಸ 28, 29, 30 ಈ 3 ದಿವಸಗಳಲ್ಲಿ ಪ್ರಧಾನ ವೇದಿಕೆಯಲ್ಲಿ ಅಮೃತವರ್ಷಿಣಿ ವೇದಿಕೆ ಅಂತಿದೆ. ಅಲ್ಲಿ 28ನೇ ತಾರೀಕು ಲಲಿತ ಕಲಾ ಗೋಷ್ಠಿ ಅಂತ ನಡೀತದೆ. ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಜೈ ಜೈ ಹನುಮಾನ್ ಖ್ಯಾತಿಯ ಶಂಕರ್ ಶಾನ್ಬಾಗ್ ಮತ್ತು ತಂಡದವರಿಂದ ಒಂದು ಸಾತ್ವಿಕ ಸಂಗೀತ ಅಂತ ಕಾರ್ಯಕ್ರಮ ನಡೀಲಿಕ್ಕಿದೆ. ಆ ನಂತರ ವಿದುಷಿ ಸುಮಂಗಲಾ ರತ್ನಾಕರ್ ರಾವ್ ಅವರ ನೇತೃತ್ವದ ಭರತನಾಟ್ಯ ನೃತ್ಯ ವಿಲಾಸ ಎಂಬಂತಹ ಕಾರ್ಯಕ್ರಮ ಅಲ್ಲಿ ನಡೀಲಿಕ್ಕಿದೆ. ಹಾಗೆಯೇ 29ನೇ ತಾರೀಕು ಶುಕ್ರವಾರದ ದಿವಸ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ವಿಶೇಷವಾಗಿ ಸರ್ವಧರ್ಮ ಸಮ್ಮೇಳನ ಅಂತ ನಡೀತದೆ. ಅದರ 92ನೇ ಅಧಿವೇಶನ, ನಿರಂತರವಾಗಿ ನಡ್ಕೊಂಡು ಬಂದ 92ನೇ ಅಧಿವೇಶನ ಅವತ್ತು ಆರಂಭವಾಗಲಿಕ್ಕಿದೆ. ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಗೃಹ ಮಂತ್ರಿಗಳು ಅದರ ಉದ್ಘಾಟನೆಯನ್ನು ಮಾಡ್ತಾರೆ. ಶ್ರೀ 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 ಜಯೇಂದ್ರಪುರಿ ಮಹಾಸ್ವಾಮೀಜಿಗಳು, ರಾಜರಾಜೇಶ್ವರಿ ನಗರ, ಬೆಂಗಳೂರು ಇವರು ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಈ ಧರ್ಮ ಸಮ್ಮೇಳನದ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ. ಅದರ ನಂತರ ಚೆನ್ನೈನ ಟೀಮ್ ಆಗಿರುವಂತಹ ಶ್ರೀಜಿತ್ ಮತ್ತು ಪಾರ್ವತಿ ತಂಡದವರಿಂದ ವಿಶೇಷವಾದಂತಹ ಭರತನಾಟ್ಯ ಕಾರ್ಯಕ್ರಮ ಆ ಅಮೃತವರ್ಷಿಣಿ ವೇದಿಕೆಯಲ್ಲಿ ನಡೆಯಲಿಕ್ಕಿದೆ. ಆ ನಂತರ ಕೊನೆಯ ದಿವಸ 30ನೇ ತಾರೀಕು ಕಾರ್ತಿಕ ಮಾಸದ ಅಮಾವಾಸ್ಯೆ ಬರ್ತದೆ. ಆವತ್ತು ಸಾಹಿತ್ಯ ಸಮ್ಮೇಳನ 92ನೇ ಅಧಿವೇಶನ ನಡೀಲಿಕ್ಕಿದೆ. ಶತಾವಧಾನಿ ಡಾಕ್ಟರ್ ಗಣೇಶ್ ಅವರ ಉದ್ಘಾಟನೆಯನ್ನು ಮಾಡ್ತಾರೆ ಆವತ್ತಿನ ಕಾರ್ಯಕ್ರಮವನ್ನ. ಆಮೇಲೆ ಪಾದೇಕಲ್ಲು ವಿಷ್ಣು ಭಟ್ ಅಂತ ಅವರು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಅನೇಕ ಹಿರಿಯ ಉಪನ್ಯಾಸಕರು ಅಲ್ಲಿ ಬಂದು ಉಪನ್ಯಾಸವನ್ನು ನೀಡ್ತಾರೆ. ಇದೆಲ್ಲ ಕಾರ್ಯಕ್ರಮಗಳು ಕೂಡ ಶ್ರೀ ಕ್ಷೇತ್ರ ಧರ್ಮಾಧಿಕಾರಿಗಳಾಗಿರುವಂತಹ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ, ಅವರ ನೇತೃತ್ವದಲ್ಲಿ, ಅವರ ಸೂಚನೆಯ ಮೇರೆಗೆ ಬಹಳ ವ್ಯವಸ್ಥಿತವಾಗಿ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ಕ್ಷೇತ್ರದಲ್ಲಿ ನಡೀತದೆ. ಅಮಾವಾಸ್ಯೆ ದಿವಸ ಕೊನೆಯದಾಗಿ ರಾಜೇಶ್ ಕೃಷ್ಣನ್ ಮತ್ತು ತಂಡ, ಖ್ಯಾತ ಹಿನ್ನೆಲೆ ಗಾಯಕರು, ಅವರ ತಂಡದಿಂದ ಒಂದು ವಿಶೇಷವಾದಂತಹ ನೃತ್ಯ ವೈಭವ, ಸಂಗೀತ ವೈಭವ ಕಾರ್ಯಕ್ರಮ ಕೂಡ ಅವತ್ತು 30ನೇ ತಾರೀಕು ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಕ್ಷೇತ್ರದ ಭಕ್ತರು ಆಗಮಿಸಿ ಈ ಕಾರ್ಯಕ್ರಮಗಳನ್ನೆಲ್ಲ ವೀಕ್ಷಣೆ ಮಾಡಬೇಕು. ವಿಶೇಷವಾಗಿ ಬೇರೆ ಬೇರೆ ರೀತಿಯ ಈ ಸ್ಟಾಲ್ಗಳು ಮತ್ತು ಉಳಿದ ಮನರಂಜನೆಯ ಜೊತೆಯಲ್ಲಿ ಬೌದ್ಧಿಕವಾದಂತಹ ಯಾವ ವಿಷಯಗಳು ಅಲ್ಲಿ ಪ್ರಸ್ತಾಪವಾಗ್ತಿದೆ ಅವುಗಳನ್ನು ಕೂಡ ಸಂಗ್ರಹ ಮಾಡ್ಕೋಬೇಕು. ಒಟ್ಟು ಕ್ಷೇತ್ರದ ಈ ಲಕ್ಷದೀಪೋತ್ಸವ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡ ಬಂದು ಕಣ್ತುಂಬಿಕೊಳ್ಳಬೇಕು ಎಂಬುದಾಗಿ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.
ಶ್ರೀ ಮಂಜುನಾಥಾಯ ನಮಃ. ಪ್ರತಿ ವರ್ಷ ಲಕ್ಷ ದೀಪೋತ್ಸವದ ಪ್ರಾರಂಭ ದಿನ ಪೂಜ್ಯ ಕಾವಂದರು ರಾಜ್ಯ ಮಟ್ಟದ ವಸ್ತು ಪ್ರದರ್ಶನವನ್ನು ಆಯೋಜಿಸ್ತಕ್ಕಂಥ ಒಂದು ಧೀಮಂತ ಚಿಂತನೆಯಿಂದ ಪ್ರಾರಂಭಗೊಳಿಸಿರ್ತಕ್ಕಂಥದ್ದು. ಬಹುಶಃ ಈ ವಸ್ತು ಪ್ರದರ್ಶನವನ್ನು ಗಮನಿಸಿದರೆ ಇಲ್ಲಿ ಬರ್ತಕ್ಕಂಥ ಲಕ್ಷಾಂತರ ಭಕ್ತಾದಿಗಳಿಗೆ ಒಂದು ಧಾರ್ಮಿಕ ಅನುಭವದ ಜೊತೆಗೆ ಬಹಳಷ್ಟು ವಿಚಾರಧಾರೆಗಳನ್ನು ತಿಳಿದುಕೊಳ್ತಕ್ಕಂಥ ಒಂದು ಒಳ್ಳೆಯ ವೇದಿಕೆ. ಈ ಒಂದು ವಸ್ತು ಪ್ರದರ್ಶನದಲ್ಲಿ ಸರ್ಕಾರದ ಅನೇಕ ಸೇವೆಗಳು, ಸವಲತ್ತುಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಳ್ಬೋದು. ಬ್ಯಾಂಕಿಂಗ್, ಇನ್ಶೂರೆನ್ಸ್, ಬಂಡವಾಳ ಹೂಡಿಕೆಯ ಬಗ್ಗೆ ಬಹಳಷ್ಟು ಮಾಹಿತಿಗಳು ಇದೆ. ಗುಡಿ ಕೈಗಾರಿಕೆ, ಕರಕುಶಲ ವಸ್ತುಗಳ ತಯಾರಿಕೆ ಹಾಗೂ ಅವರಿಗೆ ಮಾರುಕಟ್ಟೆಯ ವ್ಯವಸ್ಥೆಗಳು ಕೂಡ, ಗ್ರಾಮಾಭಿವೃದ್ಧಿ ಯೋಜನೆಯ ಅನೇಕ ಕಾರ್ಯಕ್ರಮಗಳ ಬಗ್ಗೆ ಸವಿಸ್ತಾರವಾದ ಮಾಹಿತಿಗಳು ಕೂಡ ಈ ಒಂದು ವಸ್ತು ಪ್ರದರ್ಶನದಲ್ಲಿ ಸಿಗ್ತಕ್ಕಂಥದ್ದು. ಮಹಿಳೆಯರು ತಾವೇ ಮನೆಯಲ್ಲಿ ಉತ್ಪಾದನೆ ಮಾಡಿರ್ತಕ್ಕಂತಹ ಒಂದು ಎಲ್ಲ ಕರಕುಶಲ ವಸ್ತುಗಳಿಗೆ ಒಂದು ಪ್ರದರ್ಶನ ವೇದಿಕೆ ಅಲ್ಲದೆ ಮಾರಾಟ ವೇದಿಕೆಯು ಕೂಡ ಈ ಒಂದು ವಸ್ತು ಪ್ರದರ್ಶನ ಆಗಿದೆ. 2024ರ ಈ ಒಂದು ವಸ್ತು ಪ್ರದರ್ಶನದ ಉದ್ಘಾಟನೆಯನ್ನು ಪೂಜ್ಯ ಕಾವಂದರು ಹಾಗೂ ಯುನಿಸೆಫ್ನ ಭಾರತ ದೇಶದ ಪ್ರಮುಖ ಅಧಿಕಾರಿಯಾಗಿರ್ತಕ್ಕಂಥ ಜಲಲಂ ಅವರು ಉದ್ಘಾಟನೆ ಮಾಡಿದ್ದಾರೆ. ಜಲಲಂರವರು ಇಥಿಪಿಯೋ ದೇಶದಿಂದ ಅನೇಕ ದೇಶಗಳಲ್ಲಿ ಯುನಿಸೆಫ್ನ ಕಾರ್ಯಚಟುವಟಿಕೆಗಳನ್ನ ನಿರ್ವಹಿಸಿ ಪ್ರಸ್ತುತ ಭಾರತ ದೇಶದಲ್ಲಿ ಯುನಿಸೆಫ್ನ ಕಾರ್ಯಚಟುವಟಿಕೆಗಳನ್ನ ಮುನ್ನಡೆಸ್ತಿದ್ದಾರೆ. ಅವರು ಈ ವರ್ಷದ ವಸ್ತು ಪ್ರದರ್ಶನ ಉದ್ಘಾಟಿಸಿರುವುದು ಬಹಳ ವಿಶೇಷವಾಗಿತ್ತು. ಈ ಒಂದು ವಸ್ತು ಪ್ರದರ್ಶನದಲ್ಲಿ ಅನೇಕ ಸಂಸ್ಥೆಗಳು, ಸರ್ಕಾರಿ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಅನೇಕ ಇಲಾಖೆಗಳು, ಅನೇಕ ಡಿಪಾರ್ಟ್ಮೆಂಟ್ಸ್ಗಳು, ಹಾಗೆಯೇ ಸಂಘ ಸಂಸ್ಥೆಗಳು, ಅನೇಕ ವ್ಯಾಪಾರಿಗಳು, ಬ್ಯಾಂಕ್ಗಳು, ಇನ್ಶೂರೆನ್ಸ್ ಕಂಪನಿಗಳು ತಮ್ಮ ಮಳಿಗೆಯನ್ನು ತೆರೆದು ಜನರಿಗೆ ಸೇವೆಗಳ ಪರಿಚಯ ಮಾಡ್ತಿದ್ದಾರೆ. ಜೊತೆಗೆ ಇದರ ಒಂದು ಮಾಹಿತಿಯನ್ನು ದೊರಕಿಸಿಕೊಡ್ತಕ್ಕಂತಹ ಒಂದು ಅಮೋಘ ವ್ಯವಸ್ಥೆ ಇದಾಗಿದೆ. ಎಲ್ಲ ನಮ್ಮ ಲಕ್ಷ ದೀಪೋತ್ಸವದಲ್ಲಿ ಬಂದಿರತಕ್ಕಂಥ ಭಕ್ತಾಭಿಮಾನಿಗಳು, ಅಭಿಮಾನಿಗಳು ಈ ವಸ್ತು ಪ್ರದರ್ಶನ ವೀಕ್ಷಿಸಿ ಅನೇಕ ಮಾಹಿತಿಗಳನ್ನ ಪಡೆದುಕೊಳ್ಬೇಕಂತ ಈ ಮೂಲಕ ವಿನಂತಿಸ್ಕೊಳ್ತಿದ್ದೇವೆ. ಧನ್ಯವಾದ.
ಧರ್ಮಸ್ಥಳದ ದಿವ್ಯ ಸನ್ನಿಧಿಯಲ್ಲಿ ಲಕ್ಷ ದೀಪೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಏರ್ಪಡಿಸಿರ್ತಕ್ಕಂತಹ ವಸ್ತು ಪ್ರದರ್ಶನ ಮಳಿಗೆಯಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸಮಸ್ತ ನಾಡಿನ ಜನತೆಗೆ ಈ ಸಂದರ್ಭದಲ್ಲಿ ಭಾರತೀಯ ಜೀವ ವಿಮಾ ನಿಗಮದ ಪರವಾಗಿ ಹೃತ್ಪೂರ್ವಕವಾದ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮಾನ್ಯರೇ, ಭಾರತೀಯ ಜೀವ ವಿಮಾ ನಿಗಮ ದೇಶದ ಆರ್ಥಿಕ ಬೆಳವಣಿಗೆಯಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿದಂಥ ಒಂದು ಸಂಸ್ಥೆ. ವಿಮೆಯ ರಕ್ಷಣೆಯನ್ನು ನಾಡಿನ ಜನತೆಗೆ ಕೊಡುವುದರ ಜೊತೆಗೆ ದೇಶದ ಅಭಿವೃದ್ಧಿ ಕಾರ್ಯಕ್ರಮದಲ್ಲಿ ಕೂಡ ಹೆಚ್ಚಿನ ತನ್ನ ರೀತಿಯಲ್ಲಿ ತೊಡಗಿಸಿಕೊಂಡಂತಹ ಸಂಸ್ಥೆ ಭಾರತೀಯ ಜೀವ ವಿಮಾ ನಿಗಮ. ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ತನ್ನದೇ ಆದಂಥ ಒಂದು ಪಾಲನ್ನು ವಹಿಸತಕ್ಕಂಥ ಸಂಸ್ಥೆ ಭಾರತೀಯ ಜೀವ ವಿಮಾ ನಿಗಮ. ಈ ದಿನ ಈ ಒಂದು ವಸ್ತು ಪ್ರದರ್ಶನ ಮಳಿಗೆಯ ಮುಖಾಂತರ ಆಗಮಿಸಿರ್ತಕ್ಕಂಥ ಜನತೆಗೆ ವಿಮೆಯ ಸೇವೆಗಳ ಬಗ್ಗೆ, ವಿಮೆಯ ಬೆನಿಫಿಟ್ಗಳ ಬಗ್ಗೆ ಮಾಹಿತಿಗಳನ್ನು ಕೊಡ್ತಕ್ಕಂಥ ಒಂದು ಸ್ಟಾಲನ್ನು ಕೂಡ ಈ ದಿನ ಇಲ್ಲಿ ನಾವು ಏರ್ಪಡಿಸಿದ್ದೇವೆ. ಹೆಚ್ಚಿನ ಜನರು ಈ ಒಂದು ಪ್ರದರ್ಶನಕ್ಕೆ ಬರ್ತಕ್ಕಂಥ ನಿರೀಕ್ಷೆ ನಮಗಿದೆ. ಯಾವತ್ತಿನಂತೆ ಈ ವಸ್ತು ಪ್ರದರ್ಶನದಲ್ಲಿ ಸಾಕಷ್ಟು ಬೇರೆ ಬೇರೆ ಮಳಿಗೆಗಳು ಕೂಡ ತಮ್ಮ ಒಂದು ಉದ್ಯಮದ ಪ್ರದರ್ಶನವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ವಿಮಾ ರಂಗದಲ್ಲಿ ಅದ್ವಿತೀಯ ಸ್ಥಾನವನ್ನು ಹೊಂದಿರತಕ್ಕಂಥ ಭಾರತೀಯ ಜೀವ ನಿಗಮ ತನ್ನ ಒಂದು ಪ್ರದರ್ಶನ ಕೂಡ ಇಲ್ಲಿ ಮಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ದೇಶದ ಜನತೆಗೆ ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದಗಳು. Thank you.
ಧರ್ಮಸ್ಥಳದ ಲಕ್ಷದ್ವೀಪೋತ್ಸವದ ಈ ಸಂದರ್ಭದಲ್ಲಿ ಈ ವಸ್ತು ಪ್ರದರ್ಶನ ಮಳಿಗೆಯ ಉದ್ಘಾಟನೆಯನ್ನು ಪೂಜ್ಯ ಕಾವಂದರು ಮಾಡಿದರು. ಅದೇ ಸಂದರ್ಭದಲ್ಲಿ ನಮ್ಮ ಸೈಕಲ್ ಬ್ರ್ಯಾಂಡ್ ಅಗರಬತ್ತಿಯ 6 ಫೀಟ್ ಅಗರಬತ್ತಿಯನ್ನು ಕೂಡ ಪೂಜ್ಯ ಕಾವಂದರ ದಿವ್ಯ ಹಸ್ತದಿಂದ ಬೆಳಗಿಸಲಾಯಿತು. ಸೈಕಲ್ ಬ್ರ್ಯಾಂಡ್ ಅಗರಬತ್ತಿಯು ಸರಿಸುಮಾರು 75 ವರ್ಷಗಳಿಂದ ವಿವಿಧ ಬಗೆಯ ಪೂಜಾ ಸಾಮಗ್ರಿಗಳನ್ನು, ಅಗರಬತ್ತಿಯಾಗಲಿ, ದೀಪದ ಎಣ್ಣೆ ಆಗಲಿ, ಕರ್ಪೂರ ಆಗಲಿ, ವಿವಿಧ ಬಗೆಯ ಪೂಜಾ ಸಾಮಗ್ರಿಗಳನ್ನು ಗ್ರಾಹಕರಿಗೆ ಒಳ್ಳೆಯ ಗುಣಮಟ್ಟದಲ್ಲಿ ಒದಗಿಸ್ತಾ ಇದೆ. ಅದೇ ರೀತಿ ನಮ್ಮ ಸಂಸ್ಥೆಯು ಸಾಧಾರಣ 75 ದೇಶಗಳಲ್ಲಿಯೂ ವ್ಯಾಪಿಸಿದೆ. ಧನ್ಯವಾದಗಳು.